ನಮಸ್ಕಾರ ಬಂಧುಗಳೇ, ನಾನು BM Bhat, Karnataka ರಾಜ್ಯ ಋಣಮುಕ್ತ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ನಾವು 2019ರಲ್ಲಿ ಋಣಮುಕ್ತಕ್ಕಾಗಿ ಮಾತ್ರವಲ್ಲ, ಈ ಮನೆ ಮನೆಗೆ ಬಂದು ಸಾಲಗಾರರನ್ನು ಬೆದರಿಸುವಂಥದ್ದು, ಅವಮಾನಗೊಳಿಸುವಂಥದ್ದು, ಅಸಹ್ಯವಾಗಿ ನಡ್ಕೊಳ್ಳುವಂಥ ನಡೆಗಳನ್ನು ಖಂಡಿಸಿದ್ದ ಮಾತ್ರವಲ್ಲ, ಅವರ ಗೂಂಡಾಗಿರಿ ಪ್ರವೃತ್ತಿಯನ್ನು ಕೂಡ ವಿರೋಧಿಸಿ ದೊಡ್ಡ ರೀತಿ ಚಳವಳಿ ಮಾಡಿದ್ದೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡಿಸಿ ಕಡೆಯ ಕೊನೆಗೆ 25/2/2020ರಂದು ರಾಜ್ಯ ಕೇಂದ್ರದಲ್ಲಿ ಸಾಧಾರಣ ಸುಮಾರು 40,000ದಷ್ಟು ಜನ ಸೇರಿಸಿ ಸರ್ಕಾರದ ಮಧ್ಯಪ್ರವೇಶ ಮಾಡುವ ರೀತಿಯಲ್ಲಿ ಹೋರಾಟ ಮಾಡಿದ್ದೆವು. ಮತ್ತು ಬಂದಂಥ ಲಾಕ್ಡೌನು, ಕೊರೋನಾದಿಂದಾಗಿ ಅದಲ್ಲಿ ಪೆಂಡಿಂಗ್ ಆಗಿತ್ತು. ಈಗ ಮತ್ತೆ ಈ ಮೈಕ್ರೋ ಫೈನಾನ್ಸ್ಗಳದ್ದು ಮತ್ತು ಸ್ವಸಹಾಯ ಗುಂಪುಗಳದ್ದು ದಾಳಿ ದಬ್ಬಾಳಿಕೆಗಳು, ಮನೆ ಮನೆಗೆ ಬಂದು ಸಿಬ್ಬಂದಿಗಳ ಬೆದರಿಕೆ ಹಾಕುವಂಥದ್ದು, ಈ ಮಹಿಳೆ ತಾಯಂದ್ರಿಗಳಿಗೆ, ಮಹಿಳೆಯರಿಗೆ ದೊಡ್ಡ ರೀತಿಯಲ್ಲಿ ಕಿರುಕುಳ ಕೊಡುವಂಥದ್ದು ನಡೀತಾ ಇದೆ. ಇದರ ವಿರುದ್ಧ ನಾವು 8/12/2025 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಮಂಗಳೂರು ಜ್ಯೋತಿ ಸರ್ಕಲ್ನಿಂದ ದೊಡ್ಡ ರೀತಿಯ ಮೆರವಣಿಗೆಯಲ್ಲಿ ತೆರಳಿ ಮಂಗಳೂರು ಕ್ಲಾಕ್ ಟವರ್ ಬಳಿ ಈ ಮೈಕ್ರೋ ಫೈನಾನ್ಸ್ ದಾಳಿ ದಬ್ಬಾಳಿಕೆಯನ್ನು ತಡಿಬೇಕು, ಅದರಿಂದ ನೊಂದಂಥ ಮಹಿಳೆಯರಿಗೆ ಅಥವಾ ಸಾಲಗಾರರಿಗೆ ಒಂದು ನ್ಯಾಯ ಕೊಡಬೇಕು. ಮಾತ್ರ ಅಲ್ಲ, ಅವರ ಬೆದರಿಸುವಂಥದ್ದು, ಅವರ ಅವಮಾನಕಾರಿ ನಡ್ಕೊಳ್ಳುವಂಥದ್ದು, ಇದಕ್ಕೆ ನಿಷೇಧ ಹೇರಬೇಕು, ಅದನ್ನು ತಡೆಯುವಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅಂತೇಳಿ ಈ ಹೋರಾಟ ನಡೆಸ್ತಾ ಇದ್ದೇವೆ. ಬೇರೆ ಬೇರೆ ಬೇಡಿಕೆಗಳ ವಿಚಾರವಾಗಿ ಬೇರೆ ಬೇರೆ ವಿಭಾಗದ ಜನರು ಬರುವ ರೀತಿಯಲ್ಲಿ ನಾವು ಮೈಕ್ರೋ ಫೈನಾನ್ಸ್ ಸಾಲ ಸಂತ್ರಸ್ತರು, ಸ್ವಸಹಾಯ ಗುಂಪುಗಳ ಸಾಲ ಸಂತ್ರಸ್ತರು, ಈ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಬೇಕಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಮೈಕ್ರೋ ಫೈನಾನ್ಸು ಅಥವಾ ಸ್ವಸಹಾಯ ಗುಂಪುಗಳದ್ದು ಅಥವಾ ಧರ್ಮಸ್ಥಳ ಸ್ವಸಹಾಯ ಗುಂಪು ಎಲ್ಲ ಸಾಲ ಸಂತ್ರಸ್ತರು ಯಾರಿಗೆಲ್ಲ ದಾಳಿ ದಬ್ಬಾಳಿಕೆ ಒಳಗಾಗಿ ಅವಮಾನಕಾರಿಯಾಗಿ ಅಥವಾ ಭಯಪಡುವಂಥ ಪರಿಸ್ಥಿತಿ ಬಂದಿದೋ ಅವರೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು. 8/12/2025 ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಮಂಗಳೂರು ಜ್ಯೋತಿ ಸರ್ಕಲ್ನಲ್ಲಿ ಸೇರಿ ನಾವು ಮೆರವಣಿಗೆಯಲ್ಲಿ ತೆರಳಿ ಮಂಗಳೂರು ಕ್ಲಾಕ್ ಟವರ್ನಲ್ಲಿ ದೊಡ್ಡ ರೀತಿಯ ಪ್ರತಿಭಟನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಇವತ್ತು ಸಾಲ ವಸೂಲಾತಿಗೆ ಮನೆ ಮನೆಗೆ ಹೋಗಬಾರದು, ಸಿಬ್ಬಂದಿಗಳು ಅಲ್ಲಿಯ ಸಾಲಗಾರರಿಗೆ ಅವಮಾನ ಮಾಡಬಾರದು ಅಂತೇಳಿ ಕಾನೂನುಗಳನ್ನು ರಾಜ್ಯ ಸರ್ಕಾರ ತಂದ್ರೂ ಕೂಡ ಇನ್ನೂ ಕೂಡ ಆ ಒಂದು ಹಿಂಸೆ ನಿಲ್ಲಿಲ್ಲ. ಮಾತ್ರ ಅಲ್ಲ, ಮಹಿಳೆಯರಿಗೆ ಆಗಿರಲಿ ಸಾಲಗಾರರಿಗೆ ಆಗುವಂಥ ಅವಮಾನಕಾರಿ ಅಂತ ಮಾತುಗಳು ಅಥವಾ ಗೂಂಡಾಗಿರಿ, ಬೆದರಿಸುವಂಥದ್ದು ಯಾವುದು ಕೂಡ ಕಡಿಮೆ ಆಗಲಿಲ್ಲ, ನಿರಂತರವಾಗಿ ನಡೀತಾ ಇದೆ. ಮುಖ್ಯವಾಗಿ ಈ ತಾಯಂದಿರು ಅಥವಾ ಸಾಲಗಾರರು ಯಾರೇ ಆಗಿರಲಿ, ಕೆಲಸ ಮಾಡೋಲ್ಲಿಗೆ ಹೋಗಿ ಅಲ್ಲಿ ಅವಮಾನ ಮಾಡುವಂಥದ್ದು, ಸಾಲ ಪಾವತಿಸುವಂತ ಹೇಳುವಂಥದ್ದು, ನಿಜವಾಗಿ ಕೂಡ ಸಾಲ ಪಡೆಯುವಂಥವರು ಪ್ರಾಮಾಣಿಕರು. ಯಾವತ್ತೂ ಕೂಡ ಅವರು ಕದ್ದು ಬದುಕುವುದಿಲ್ಲ, ಮೋಸ ಮಾಡಿ ಬದುಕುವುದಿಲ್ಲ. ನಾನು ಸಾಲ ಮಾಡಿ ಆದರೂ ಸರಿ ಪ್ರಾಮಾಣಿಕವಾಗಿ ಸ್ವಾಭಿಮಾನಿಯಾಗಿ ಬದುಕ್ತೇನೆ, ದುಡಿದು ಆ ಸಾಲವನ್ನು ಸಂಧಿಸ್ತೇನೆ ಅಂತೇಳಿ ಸಾಲ ಪಡೆದ್ರೆ, ಇವತ್ತಿನ ಸರ್ಕಾರದ ಬೇರೆ ಬೇರೆ ಧೋರಣೆಗಳಿಂದಾಗಿ ಇವತ್ತು ಈ ಸಾಲವನ್ನು ಕೂಡ ಮರುಪಾವತಿಸದ ಪರಿಸ್ಥಿತಿ ಬಂದಿದೆ. ಬೆಲೆ ಏರಿಕೆ ವಿಪರೀತವಾಗಿದೆ, ಆದಾಯ ಕಡಿತ ಆಗಿದೆ. ಇದಕ್ಕೆಲ್ಲ ಕಾರಣ ಸರ್ಕಾರದ ಕೆಲವು ಧೋರಣೆಗಳು. ಅದರಿಂದ ಈ ಒಂದು ಮೈಕ್ರೋ ಫೈನಾನ್ಸ್ ದಾಳಿ ದಬ್ಬಾಳಿಕೆಯನ್ನು ತಡೆಯುವಲ್ಲಿ ಕೂಡ ಸರ್ಕಾರ ಮುಂದಾಗಬೇಕು. ಇದು ಸಾಮ್ರಾಜ್ಯಶಾಹಿ ಕಾರ್ಪೊರೇಟ್ ಕಂಪನಿಗಳ ಕೈಕೆಳಗಿನ ಏಜೆಂಟ್ಗಳ ಥರ ಈ ಮೈಕ್ರೋ ಫೈನಾನ್ಸ್ಗಳು ನಡೆಯುವ ಕಾರಣ ಈ ದುಡಿಯುವ ವರ್ಗ ಸಾಲದ ಬಲೆಗೆ ಬಿದ್ದಿದ್ದಾವೆ. ಅವೆಲ್ಲರೂ ಕೂಡ ಇದೊಂದು ದೊಡ್ಡ ರೀತಿ ವರ್ಗ ಹೋರಾಟ ಆಗ್ತದೆ. ನಾವೆಲ್ಲರೂ ಕೂಡ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಮನೆಗೆ ಯಾವುದೇ ಸಾಲ ವಸೂಲಾತಿಗೆ ಬರಬಾರದು. ಏನಿದ್ರೂ ಕೂಡ ಕಾನೂನು ಪ್ರಕಾರ ಕ್ರಮ ಅವರು ಕೈಗೊಳ್ಳಬೇಕು. ಈ ಸಣ್ಣ ಸಣ್ಣ ಸಾಲಗಳನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಕೊಡುವಂತಾಗಬೇಕು. ಆಧಾರದಲ್ಲಿ ಒಂದು ಕನಿಷ್ಠ ಒಂದು 2 ಲಕ್ಷ ರೂಪಾಯಿ ಸಾಲ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೊಡುವ ರೀತಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಅಥವಾ ಸಹಕಾರ ಸಂಘದ ಮೂಲಕ ಆದರೂ ಸಾಲ ಕೊಡಲಿಕ್ಕೆ ವ್ಯವಸ್ಥೆ ಆಗಬೇಕು. ಮಾತ್ರ ಅಲ್ಲ, ಎಲ್ಲಿಯವರೆಗೆ ಮೈಕ್ರೋ ಫೈನಾನ್ಸ್ಗಳನ್ನು ತಡೆಯಲ್ಲಿ ಸರ್ಕಾರ ವಿಫಲ ಆಗ್ತದೋ ಅಲ್ಲಿಯವರೆಗೆ ಮಹಿಳೆಯರು ಅಥವಾ ಜನಸಾಮಾನ್ಯರು ಬದುಕಲಿಕ್ಕೆ ಕಷ್ಟ ಆಗುವಂಥ ವಾತಾವರಣ ಇರುತ್ತದೆ. ಅದನ್ನು ತಪ್ಪಿಸಲಿಕ್ಕೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮನೆ ಮನೆಗೆ ಬಂದು ಗೂಂಡಾಗಿರಿ ನಡೆಸುವಂಥದ್ದು, ಬೆದರಿಕೆ ಹಾಕುವಂಥದ್ದು, ಸಾಲ ವಸೂಲಾತಿ ಹೆಸರಲ್ಲಿ ಅವಮಾನಿಸುವಂಥದ್ದು, ಅವಾಚ್ಯ ಶಬ್ದಗಳನ್ನು ನಿಂದಿಸುವಂಥದ್ದು ಎಲ್ಲವನ್ನು ತಡೆಯುವಂಥ ಕೆಲಸಗಳು ಆಗಬೇಕು. ಈ ಬಗ್ಗೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ದುಡಿಯುವ ವರ್ಗದ ಮಹಿಳೆಯರಿಗೆ, ತಾಯಂದಿರಿಗಳಿಗೆ, ಎಲ್ಲ ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸಬೇಕು. ಆ ನಿಟ್ಟಿನಲ್ಲಿ ಈ ಹೋರಾಟವನ್ನು ಯಶಸ್ವಿಗೊಳಿಸಲಿಕ್ಕೆ ನೀವೆಲ್ಲರೂ ಕೂಡ ದೊಡ್ಡ ರೀತಿಯಲ್ಲಿ ಬರಬೇಕು. ಎಲ್ಲ ತಾಯಂದಿರು, ಸಹೋದರಿಯರು, ಸಹೋದರರು ಬಂದು ಈ ಒಂದು ನಮ್ಮ ಮೆರವಣಿಗೆಯನ್ನು, ಈ ಹೋರಾಟವನ್ನು ಯಶಸ್ವಿಗೊಳಿಸಿ ಸರ್ಕಾರ ನಮ್ಮ ಬಗ್ಗೆ ಗಮನ ಕೊಡುವ ರೀತಿಯಲ್ಲಿ, ಮನೆ ಮನೆಗೆ ಬಂದು ಅವಮಾನ ಮಾಡದ ರೀತಿಯಲ್ಲಿ ನಮ್ಮ ಸಾಲಕ್ಕೆ ಒಂದು ನ್ಯಾಯವಾದ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ಮಾತ್ರ ಅವಕಾಶ ಕೊಡುವುದರ ಜೊತೆಗೆ ನಮಗೆ ರಾಷ್ಟ್ರೀಕೃತ ಬ್ಯಾಂಕುಗಳು ಸಾಲ ಕೊಡಬೇಕು. ಸ್ವಸಹಾಯ ಗುಂಪುಗಳಿಗೆ ಕಡಿಮೆ ಬಡ್ಡಿಯಲ್ಲಿ ಒಂದು 3% ಬಡ್ಡಿಯಲ್ಲಿ ಸಾಲ ಕೊಡುವ ಒಂದು ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತ ಒತ್ತಾಯಿಸಿ ಈ ಹೋರಾಟ ನಡೀತದೆ. ನೀವೆಲ್ಲರೂ ಕೂಡ ಬನ್ನಿ. ನಮಸ್ಕಾರ. ನಾನು ಬಿ.ಎಂ. ಭಟ್.